ಮೊಣಕಾಲೇ ಬಲೆ ನೋವು. ಅಬ್ಬಬ್ಬಬ್ಬ. ರಾತ್ರಿ ಎಣ್ಣೆ ಹಾಕೊಂಡು ಮಲ್ಕೊಂಡೆ, ಕಾಲೆಲ್ಲ ಸ್ವಲ್ಪ ಹಂಗಿತ್ತು, ಈಗ ತಿರ್ಗಾ ನೋತೈತೆ. ಅಯ್ಯೋ ಹೋಗು.
ಬಾಮ್ಮ, ನಿಮ್ಮ ಅಳಿಯನ್ಗೆ ಹೇಳ್ತೀನಿ ನಾನು, ಹಾಸ್ಪಿಟ್ಲಿಗೆ ಹೋಗ್ಬಿಡೋರನ ಬಾ, ತೋರಿಸ್ತೀನಿ ನಾನು. ಹ್ಞೂ, ಇನ್ನೂ ಎಷ್ಟು ದಿನ ನೋವಲ್ಲೇ ಇರ್ತೀಯಾ? ನಡಿ, ಸ್ಕ್ಯಾನಿಂಗ್ ಮಾಡಿಸಿ ಅದು ಏನಾಗೈತೆ ಏನು ಅಂತೆಲ್ಲ ವಿಚಾರಿಸ್ಕೊಂಡು ಇಂಜೆಕ್ಷನ್ ಎಲ್ಲ ಹಾಸ್ಕೊಂಬರೋಣ. ನಿಮ್ಮ ಅಳಿಯಂದ್ರೆ ಬಂದಿದ್ದ ತಕ್ಷಣ ನಡಿ ಹೋಗಿ ಬರೋಣ.
ಬೇಡ ಬಿಡಮ್ಮ, ಬೇಡ. ಪಾಪ ಹಳೇಂದ್ರ ಕೈಲಿ ದುಡ್ಡು ಖರ್ಚು ಮಾಡಿಸಂತೀಯ? ಹಳೇಂದ್ರ ಪಾಪ ಅಲ್ಲಿ ಹೋಗಿ ಕಷ್ಟ ಬಿದ್ದು ದುಡಿತಾರೆ ಕೆಲಸದಲ್ಲಿ. ಅವ್ರನ್ನ ಕರ್ಕೊಂಡು ಹೋಗಿ ಖರ್ಚು ಮಾಡ್ಸೋಣ ಅಂತ ನೋಡಿ ನೀನು. ಸುಮ್ಮನಿರು, ಅದೆಲ್ಲ ಬೇಡ. ಎಣ್ಣೆ ಐತಲ್ಲ ಹಾಕಿ ತಿಕ್ಕೊಂತೀನಿ, ಸುಮ್ಮನಿರು.
ಹೇಳಿದ್ರೇನೆ ಕೇಳಲ್ಲಮ್ಮ ನೀನು, ಹೇಳ ಮತ್ತೆ ಕೇಳು.
ಏ ಅದೆಲ್ಲ ಏನು ಬೇಡ, ಸುಮ್ಮನಿರು. ನಿಮ್ಮ ಅಣ್ಣನಿಗೆ ಹೇಳ್ತೀನಿ, ಕರ್ಕೊಂಡು ಹೋಗ್ತಾನೆ, ಸುಮ್ಮನಿರು.
ಹ್ಞೂ ಹೌದು, ಅಣ್ಣ ಬಂದೇ ಇಲ್ಲಲ್ಲಮ್ಮ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ. 2 ದಿನ ಆಯಿತು, ಎಲ್ಲಮ್ಮ ಅಣ್ಣ?
ಅಯ್ಯಯ್ಯೋ, ಅದೇ ಹೇಳೋದು ಮರ್ತುಬಿಟ್ಟೆ ನೋಡು. ಮೊನ್ನೆ ಫೋನ್ ಮಾಡ್ಬಿಟ್ಟು ಹಿಂಗೆ ಅರ್ಜೆಂಟಾಗಿ ಹೋಗ್ತಿದ್ದೀನಿ ಕೆಲಸದ ಮೇಲೆ, 2-3 ದಿನ ಆಗುತ್ತೆ ಅಂದ, ಮರ್ತುಬಿಟ್ಟೆ ಹೇಳೋದು. ನಾನೇ ಹೇಳ್ದೆ ಹಿಂಗೆ ಉಮಾ ಬಂದವಳು ಮನೆಗೆ ಅಂದೆ, ಇದೇನು ಹೇಳಿಲ್ಲ, ಬರೀ ಅಷ್ಟೇ ಹೇಳ್ದೆ. ಆಯ್ತಾಯ್ತು ನೋಡಮ್ಮ, ನನ್ನ ಕೆಲಸ ಐತೆ ಮುಗಿಸ್ಕೊಂಡು ಬರ್ತೀನಿ, 2-3 ದಿನ ಆಗುತ್ತೆ ಅಂದ. ಇನ್ನ ಬಂದಿಲ್ಲ. ಅವನೇ ಮೇಲು ನಿಮ್ಮ ಅಣ್ಣ, ದೊಡ್ಡವನೇ ಪರವಾಗಿಲ್ಲ. ನನ್ನ ತಂಗಿ ಅಂತ ನೋಡ್ತಾನೆ ನಿನ್ನ ಸ್ವಲ್ಪ. ಇವನು ಅವ್ನು ನೋಡಿ ಇವನು.
ಹಾಂ ಹಾಂ, ಹಂಗೇನಮ್ಮ, ಸರಿ ಸರಿ, ಕೆಲಸ ಮುಗಿಸ್ಕೊಂಡೇ ಬರಲಿ.
ಉಮಾ ಸ್ವಲ್ಪ ಕಾಲ್ ತೆಗಿಯಮ್ಮ ಆ ಕಡೆ, ಇದನ್ನ ಸ್ವಲ್ಪ ಗುಡಿಸ್ಕೊಂಡ್ಬಿಡ್ತೀನಿ.
ಹ್ಞೂ
ಮಾಡಿದಿರೋ ತಪ್ಪಿಗೆ ಅನ್ಭವಿಸಂಗಾಯ್ತು ಅನ್ಕತೆ. ಏನ್ ಕಾಲ್ ಮಾತ್ರ ತಾನೇ ತೆಗೆ ಕೇಳ್ದೆ, ಅದಕ್ಕೆ ನಾನು ನೋಡಿ ಹಿಂಗೆ ಮಾಡ್ತಾಳಲ್ಲ ಉಮಾ. ಅಯ್ಯೋ ಏನೋ ಹೋಗು. ನಮ್ಮ ಯಜಮಾನ ಬುದ್ಧಿವಂತನಾಗಿದ್ರೆ ದೂರದಾಗ ಸ್ವಲ್ಪ ಅಷ್ಟೋ ಇಷ್ಟೋ ಕೂಡಿಟ್ಟಿದ್ರೆ ಇವಾಗ ಯಾಕಿಂತ ಪರಿಸ್ಥಿತಿ ಬರೋದು ಹೇಳು? ಹಾ, ನಮ್ಮ ನೋಡಿದ್ರೆ ಮುಖ ಮೂತಿ ತಿರುಗ್ತವ್ರೆ. ಹಾ, ಯಾವ್ದನ ಮೂರ್ಖ ಸಾರ್ಕಸ್ ಕೂಡಿಟ್ಟಿದ್ರೆ ಇವಾಗ ಬೇಕಾದ್ರೆ ಒಂದು ಬಾಡಿಗೆ ಮನೇಲಿ ಹೋಗಿ ಜೀವನ ಮಾಡ್ಬೋದಾಯಿತು. ಯಾವುದೇ ಇಲ್ಲದಕ್ಕೆ ಇವಾಗ ನೋಡು ಹೆಂಗಾಗೈತ್ ಕತೆ. ಅಯ್ಯೋ ಕರ್ಮ ಹೋಗು. ಎಷ್ಟು ಮಾತಾಡಿದ್ರು ಅಷ್ಟೇ, ಹಣೆ ಬರಕ್ ಹೊಣೆ ಯಾರು? ಬೇಗ ಕಸ ತುಂಬೆತ್ತಾಕಿ ಮಾಪ್ ಹಾಕ್ಬಿಡೋಣ. ಇನ್ನೇನು ಈ ಮಳೆ ಬೇರೆ ದಿನ ಬರ್ತಾನೆ ಐತೆ. ಮನೆ ಒರ್ಸಿಲ್ಲ ಅಂದ್ರೆ ಮನೆಯೆಲ್ಲ ಗಜಿ ಬಿಜಿ ಹಂಗಂಗೆ ಇರುತ್ತೆ. ದಿನಾ ಮನೆ ಒರ್ಸಂಗಾಗೈತೆ ಈಗ ಈ ಮಳೆಯಿಂದ. ಇವಳು ಮೂತಿ ನೋಡಿದ್ರೆ ಉರಿಯುತ್ತೆ ನನಗೆ. ಅದೇನ್ ಮಾಯ ಮಂತ್ರ ಮಾಡ್ಬಿಟ್ಲೋ ಏನೋ. ನಾನು ಹಾಕಿರೋ ಗೆರೆ ದಾಟ್ತರ್ಲಿಲ್ಲ ಫಸ್ಟು ನಿಮ್ಮ ಅಣ್ಣ, ಈಗೆಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟೈತೆ. ಅದೇನ್ ಮಾಯ ಮಂತ್ರನೇ ಮಾಡಿದ್ಲೋ ಅದೇನ್ ಮಾಡಿದ್ಲೋ, ಅವಳು ನೋಡ್ತಾ ನೋಡ್ತಾ ನನ್ನ ಮೈಯೇ ಉರಿಯುತ್ತೆ.
ಹ್ಞೂನಮ್ಮ, ನನಗೂ ಹಂಗೆ ನೋಡಿದ್ರೆ ಆಗಲ್ಲ. ಹ್ಞೂ, ಅದು ಕಾಲಿತ್ತು ಅಂತಾರೆ ಬಂದು. ಥೂ, ನಮ್ಮ ಅಣ್ಣಂಗೆ ಹೋಗಿ ಹೋಗಿ ಇಲ್ಲ ಕಟ್ಕೊಂಬರೋದು ನೀನು.
ಏನ್ ಮಾಡೋಣ ಏನ್ ಮಾಡೋಣ ಹೇಳು? ಮದುವೆ ಮುಂಚೆ ಮಳ್ಮಳ್ಳಿಗಿರ್ತಾರೆ, ಬಾಯಿ ಮಾತಾಡಕ್ಕೆ ಬರಲ್ಲ ಅನ್ನೋ ಥರ ಮೂಗ್ರಿದ್ದಂಗೆ ಇರ್ತಾರೆ. ಮದುವೆ ಆದ್ಮೇಲೆ ನೋಡು, ಎಲ್ಲ ಹಕ್ಕು ಕೇಳ್ತಾರೆ ರೂಲ್ಸ್ಗಳು.
ಹ್ಞೂನಮ್ಮ, ಅದು ನಿಜಾನೇ.
ಉಮ್ಮ, ಬೇಜಾರು ಮಾಡ್ಕೊಳೋದೆ ಇನ್ನೊಂಚೂರ ಹೆದೊಳ್ಬಿಡಮ್ಮ, ಮಾಪ್ ಮಾತ್ರ ಒರ್ಸ್ಕೊಂಡು ಹೋಗ್ಬಿಡ್ತೀನಿ. ಮನೆಯೆಲ್ಲ ರಚ್ಚಾಗಿದೆ ಮಳೆ ಬಿದ್ದು. ಹೆಂಗ್ ಒರೆಸ್ತಾಳೆ ನೋಡು ಮನೆ, ಅವಳ ಮೂತಿ ಇದ್ದಂಗೆ ನೋಡು. ನನ್ನ ಪಾಡ್ ನನ್ನ ಮನೇಲಿ ಕೆಲಸ ಮಾಡಿದ್ರು ನಮ್ಮ ಅತ್ತೆ ನನ್ನ ನೋಡಿದ್ರೆ ಈ ಥರ ಮಾಡ್ತಾರೆ. ನಾನು ಕೇಳಿಸ್ಕೊಂಡ್ಲೆ ಅಂತಾನೆ ಬೈತಾರೆ. ಅವ್ರವ್ರ ಹೊಟ್ಟೆಲಿ ಹುಟ್ಟಿರೋ ಹೆಣ್ಮಕ್ಳಂದ್ರೆ ಚೆನ್ನಾಗಿರ್ಬೇಕು. ಕಂಡವ್ರ ಮನೆ ಹೆಣ್ಮಕ್ಳಲ್ವಾ, ಏನಂದ್ರೆ ಏನು, ಅವ್ರು ಬೈದ್ರು ಅಂದ್ರು ಹೊಡೆದ್ರು ಏನೇ ಮಾಡಿದ್ರು ಏನೋ ನಮ್ಮಪ್ಪ ನಮ್ಮಮ್ಮ ಇವ್ರ ಮನೆಗೆ ಮನೆ ಕೆಲಸಕ್ಕೆ ಕಳಿಸ್ದಂಗೆ ಆಯ್ತು ಈಗ ಲೆಕ್ಕ. ಎಷ್ಟೇ ಬೈದ್ರು ಅಂದ್ರು ಮಾಡಿದ್ರು ಬೇಯಿಸಾಕ್ಬೇಕು, ಬಟ್ಟೆ ಬರೆ ಒಗಿಬೇಕು, ಮನೆ ಕೆಲಸ ಮಾಡಬೇಕು. ಹೆಣ್ಮಕ್ಳಾಗಿ ಹುಟ್ಟಿದ್ರೆ ಇದೇ ಕಷ್ಟ ಅನ್ಸುತ್ತೆ. ನನ್ನ ಮಗಳಿಗೆ ಮಾತ್ರ ಈ ಥರ ಜೀವನ ಸಿಗ್ಬಾರ್ದಪ್ಪ ದೇವರೇ, ಅದೊಂದೇ ನಾನು ನಿನ್ನ ಹತ್ರ ಕೇಳ್ಕೊಳೋದು. ನನ್ನ ಮಗಳಿಗೆ ಒಳ್ಳೆ ಕಡೆ ಒಳ್ಳೆ ಕಡೆ ಸೇರಿಸು ನನ್ನ ಮಗಳು. ನನ್ನ ಮಗಳು ಯಾವಾಗಲೂ ಸಂತೋಷವಾಗಿರ್ಬೇಕು. ನಾನು ಅನ್ಭವಿಸ್ದಂಗೆ ನನ್ನ ಮಗಳು ಯಾವತ್ತೂ ಒಂದನಿ ಕಣ್ಣೀರು ಕೂಡ ಹಾಕ್ಬಾರ್ದು. ನೀನೇ ನೋಡಿ ಕಾಪಾಡ್ಬೇಕಪ್ಪ ದೇವ್ರೆ.
ನೋಡ್ದನಮ್ಮ, ನೋಡ್ದ? ಹಾಂ, ಸೊಂಟ ಬಗ್ಸಿ ಮನೆ ಗುಡಿಸಿ ಮನೆ ಒರ್ಸಕ್ಕೆ ಬಲೆ ಕಷ್ಟ ಅಂದ್ಬಿಟ್ಟು ಎಲ್ಲದಕ್ಕೂ ಉದ್ದುದಾಗ ಇರೋದು. ಉದ್ದುಗಿರೋ ಪರಕೆ, ಉದ್ದುಗಿರೋ ಮಾಪು ನೋಡ್ದೆನಮ್ಮ. ಹಾಂ, ನಮ್ಮ ಮನೇಲಿ ಇದ್ದವ ಫಸ್ಟೆಲ್ಲ ಇಂಥವು ಇದ್ದವ ನಮ್ಮ ಮನೆಗ? ಹಾಂ, ನನ್ನ ಮದುವೆಗೆ ಮುಂಚೆ ಎಲ್ಲ ಏನಾರ ಒರೆಸ್ತಾ ಇದ್ನವ ಮನೆ? ಒಂದು ಕಾಟನ್ ಬಟ್ಟೆ ಎತ್ಕೊಂಡು ಎದ್ದಿ ಬಗ್ಗಿ ಹಾಂ ಹೆಂಗೆ ಒರೆಸ್ತಿದ್ರಮ್ಮ? ನೆಲದಲ್ಲಿ ಮೊಣ್ಕಾಲು ಹಾಕೊಂಡು ಕುತ್ಕೊಂಡು ಒರೆಸ್ತಿದ್ರಿ ನೆಲ. ಈಗ ನೋಡ್ದೆ ನಮ್ಮ ಅಣ್ಣನಿಗೆ ಹೇಳಿ ಏನೇನೋ ಉದ್ದಕ್ಕೆ ನಿಂತ್ಕೊಂಡು ಒರ್ಸಂತದೆ. ಏನೂ ಇಲ್ದಿರ ಮನೆಯಿಂದ ಬಂದ್ರೇ ಈ ದೌಲು ಈ ಜಂಬ ಮಾಡ್ತಾರೆ. ಹಾಂ, ಏನೇನ ಇದಿ ನಮಗೇನ ತಂದೆ ಸುರಿದು ಬಿಟ್ಟಿದ್ರೆ ಅಷ್ಟೇ ಕತೆ.
ಅದು ನಿಜಾನೇ ಬಿಡು. ಅದು ನಿಜಾನೇ ನೀನು ಹೇಳ್ತಾ ಇರೋದು. ಫಸ್ಟ್ ನಾವೆಲ್ಲ ಮಾಡ್ತಾ ಇರ್ಲಿಲ್ವಾ ಕೆಲಸ, ಎದ್ದಿ ಬಿದ್ದಿ ಬಕ್ಕೊಂಡೆ ಮನೆಯೆಲ್ಲ ಒರೆಸ್ತಾ ಇರ್ಲಿಲ್ಲ, ಮನ್ಕಲ್ ಹಾಕೊಂಡೆ ಇಷ್ಟು ದೊಡ್ಡ ಮನೇನ ಒರೆಸ್ಕೊಂಡು ಬರ್ತಾ ಇದ್ದೆ ನಾನು ಆಗ್ಲೆಲ್ಲ. ತಿರ್ಗಾ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲೆಲ್ಲ ಗುಡಿಸಿ ನೀರು ಹಾಕಿ ತೊಳೆದು ರಂಗೋಲಿ ಹಾಕಿ, ಈಗ ನೀರು ಹಾಕಿ ಸಗಣಿ ಕೂಡ ಸರಿಸ್ತಾ ಇದ್ದೆ ನಾನು. ಇವಾಗಂತೂ ಏನೇನಿಲ್ಲ, ಏನೇನು ಕೇಳ್ಕೊಂಬೇಡ ಇವಾಗ. ಅವಳಿಗೆ ಇಷ್ಟ ಬಂದಾಗ ಮನೆ ಒರೆಸ್ತಾಳೆ, ಅವಳಿಗೆ ಇಷ್ಟ ಬಂದಾಗ ಕೆಲಸ ಮಾಡ್ತಾಳೆ. ಮದೇನತ್ಲು ಮನೆ ಒರೆಸ್ತಿದ್ರ ನಾವು ಹೇಳು? ಮದೇನತ್ಲು ಒರೆಸ್ತಾ ಇದ್ರ ಎಲ್ಲ ಏನೇ ಆಗ್ಲಿ 8 ಗಂಟೆ ಒಳಗಡೆ ಎಲ್ಲ ಕೆಲಸ ಮಾಡಿ ನಾಷ್ಟ ಗಿಷ್ಟ ಮಾಡಿ ತಿಂದು ಹೊಲ್ತಕ್ಕೆ ಹೋಗಿ ಎಷ್ಟು ಕೆಲಸ ಮಾಡ್ತಿದ್ರಿ? ಏನಕ್ಕೂ ಲಾಯಕ್ಕಿಲ್ಲ. ಚಾಡಿ ಹೇಳಕ್ ಒಂದ್ ಚೆನ್ನಾಗವಳೆ, ಚೆನ್ನಾಗಿ ಹೇಳ್ಕೊಡ್ತಾಳೆ ಅದೊಂದು.
ಹ್ಞೂನಮ್ಮ, ಹ್ಞೂ ಅದು ಸರಿನೇ.
ಹೌದಾ, ಬೇಗ ಬೇಗ ಬಾ. ಈ ಮಳೆಲಿ ಈ ಮರದಲ್ಲಿ ಇರೋದು ಬೇಡ, ಬೇಗ ಬಾ, ಆ ಕಡೆ ಹೋಗೋಣ.
ಬೇಗ ಬೇಗ ನಡಿ ನೀನು. ನೋಡು ಬಿಸಿಲು ಹೆಂಗ್ ಹೊಡಿತೈತೆ, ಈ ಬಿಸಿಲು ಜೊತೆ ಮಳೆ ಬೀಳ್ತೈತಲ್ಲ, ಇದು ಏನಿದೆ ಹಿಂಗ್ ಕತೆ ಆಗೋಯ್ತು. ಒಂದ್ ಛತ್ರಿ ಕೂಡ, ಛತ್ರಿ ಐತೆ ಈ ಗಾಡಿದಾಗ?
ಹುಡು ಗಾಡಿ ಐತೆ ಬಾ, ಮರ್ತ್ಬಿಡೆ ನಾನು. ಇಲ್ಲಿ ಬೇಡ, ಎಂತೆ ಮರಲ್ಲ ಐತೆ, ಸಿಲ್ಗಿಲ್ ಬೀಳ್ತವೆ. ಆ ಕಡೆ ಹೋಗಿ ನಿಂತ್ಕೊಂಡು ಬಾ, ಅಲ್ಲಿ ಮರಲಿಲ್ವಲ್ಲ, ಬರೀ ಸಸಿ ತಾನೆ, ಆ ಕಡೆ ಹೋಗೋಣ ಬಾ ಅಲ್ಲಿ.
ಆಯ್ತಾಯ್ತು ನಡಿ ನಡಿ ಬೇಗ, ನೆಂದೆ ಹೋದ್ರೆ ನಾವು ಇವಾಗ. ಅಲ್ಲಿ ಹೋಗಿ ಪೂರ್ತಿ ನೆಂದೋಗ್ತೀರಿ.
ಹ್ಮ್ ಹ್ಮ್. ಅಲ್ಲೇ ನಿಂತ್ಕೋ, ನಾನು ಕೊಡಕ್ಕೆ ಹೋಗ್ಬಿಡ್ತೀನಿ, ಗಾಡಿ ಐತೆ, ಅಲ್ಲೇ ನಿಂತ್ಕೋ ನೀನು. ನೀನ್ ಯಾಕೆ ಹಂಗೆ ಓಡ್ಬತ್ತೆ, ಜಾಗಿ ಬಿದ್ದಿ ಮಳೆ ನಿಂತ್ಕೋ.
ಸರಿ.
ಏನ್ ಮಳೆ ಏನ್ ಮಳೆ, ಅಯ್ಯಪ್ಪ. ಬಾ ಮತ್ತೆ, ಈ ಕಡೆ ಬಾ, ನಿಂದೋಗ್ತಿ ಜ್ವರ ಬರುತ್ತೆ.
ಅಬ್ಬಬ್ಬ, ಏನಯ್ಯ ಈ ಮಳೆ ಹಿಂಗ್ ಬಂದ್ಬಿಡ್ತು ಸಡನ್ ಆಗಿ. ನಾನು ಆವತ್ತೇ ಬಡ್ಕೊಂಡೆ ನಿಂಗೆ ಸಾವಿರ ಸತಿ ಹೇಳ್ದೆ. ನನ್ನ ಮಾತೇ ಕೇಳಲ್ಲ ನೀನು. ನಾನು ಹೇಳ್ದೆ ಇಲ್ವಾ ನಿನ್ಗೆ ಹೇಳು? ಒಂದು ಮಿಷಿನ್ ಮನೆ ಖರ್ಚಯ್ಯ, 10-15 ಸಾವಿರ ಖರ್ಚಾದ್ರೆ ಪರವಾಗಿಲ್ಲ, ನೀನು ಚೆನ್ನಾಗಿ ಇದು ಮಾಡಿಲ್ಲ ಅಂದ್ರೆ ಸಿಂಪಲ್ ಆಗನ ಖರ್ಚು, ಮಳೆಗಳಿಗೆ ಬಂತಂದ್ರೆ ಇರ್ಬೋದು ಅಂದ್ರೆ ನನ್ನ ಮಾತು ಕೇಳ್ತೀನಿ ನೀನು? ಹೇಳು, ಒಂದು ಮಿಷಿನ್ ಮನೆ ಖರ್ಚಿದ್ರೆ ಇಷ್ಟೆಲ್ಲ ತೊಂದರೆ ಆಗಿರೋದಾ?
ನೀನ್ ಹೇಳ್ದು ಕರೆಕ್ಟ್, ನಾನು ನೀನ್ ಹೇಳಿ ತಲೆಗೆ ಹಾಕೊಂಡಿಲ್ಲ. ಆಯ್ತು, ಈ ಸತಿ ನನ್ನ ಕಾಸಿಗೆ ಸ್ವಲ್ಪ ರೆಡಿ ಮಾಡಿ ಕಟ್ಬಿಡೋಣ ಬಿಡು. ಒಂದು ಸೀಟ ಪಟ್ಟ ಹಾಕಿ ಏನಿದ್ರೆ ಮಳೆ ಟೈಮಲ್ಲಿ ಇರೋಕ್ಕಾಗುತ್ತೆ. ಅರ್ಜೆಂಟ್ ಅಂದ್ರು ನೋಡು, ಇವಾಗ ಹೆಂಗು ನಿಂತ್ಕೊಂಡ್ಬಿಟ್ರಿ. ಅಯ್ಯೋ.
ಅದಕ್ಕೆ ಹೇಳೋ ಮಾತು ಕೇಳಬೇಕು ಅನ್ನೋದು.
ಸರಿ ಕಣೆ, ಆಯ್ತು. ನಿನ್ ಮೇಲೆ ನೀನ್ ಹೇಳ್ದಂಗೆ ಕೇಳ್ತೀನಿ ಬಿಡು. ನೀನು ಒಂಚೂರು ರೆಡಿ ಮಾಡ್ಕೊಡು ಕಾಸು ಕಟ್ಬಿಡೋಣ.
ಹ್ಮ್ ಹ್ಮ್ ಅದಕ್ಕೆ ನೀನು ನೈಸ ಮಾತಾಡ್ತಾ ಇರೋದು. ನನ್ನ ಹತ್ರ ಬರ್ತೈತಿ ಕಾಸು, ನಾನು ಇಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಇಲ್ಲ ಇಲ್ಲ ನಾನು ಕೂಲಿ ಪಲಿ ಹೋಗ್ತೀನಿ. ಬೆಳಗ್ಗೆ ಬಂದಾಗಿಂದ ಸಂಜೆ ಗಂಟೆ ಇಲ್ಲೇ ನಿನ್ ಜೊತೆ ತಾನೇ ಇರ್ತೀನಿ. ಇನ್ಯಾವ ಮಾಯದಲ್ಲಿ ಬರ್ತೈತಿ ಕಾಸು ನನ್ನ ಹತ್ರ? ಕಟ್ಟಿದ್ರೆ ಕಟ್ಟು, ಇಲ್ಲಾಂದ್ರೆ ಹೋಗು. ನನ್ಗೇನು.
ಆಯ್ತು ಬಿಡು. ಆಯ್ತು ಬಿಡು, ಏನೋ ಕೇಳಿದೆ ಕೊಡ್ತೀನಂತ, ಕೊಡಲ್ಲ ಬಿಡು ನೀನು. ಏನೋ ಒಂದು ರೆಡಿ ಮಾಡಿ ಮಾಡ್ತೀನಿ ಬಿಡು.
ಅಷ್ಟು ಮಾಡು. ಅಷ್ಟು ಮಾಡಯ್ಯ ನೀನು.
ಸರಿ ಬಿಡು. ಅಯ್ಯಯ್ಯಯ್ಯ.
ಅಯ್ಯೋ ಇದೇನಯ್ಯ, ದಿಢೀರಂತ ಜೋರಾಗಿ ಮಳೆ ಬಂತು, ದಿಢೀರಂತ ನಿಂತೋಯ್ತು ಈಗ. ಅಯ್ಯಯ್ಯ, ಇದೇನಪ್ಪ, ಮಳೆಗಾಲದಲ್ಲಿ ಮಳೆ ಬರಲ್ಲ ಅಂತೈತಿ, ಬೇಸಿಗೆಗಾಲದಲ್ಲಿ ಮಳೆ ಬರ್ತಿತ್ತೆ. ಏನಿದು ಹಿಂಗಾಗೋಯ್ತು ಕತೆ? ಯಾವಾಗ ಮಳೆ ಬರ್ತಿತ್ತು, ಯಾವಾಗ ಬಿಸಿಲು ಬರ್ತಿತ್ತು ಒಂದು ಗೊತ್ತಾಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ.
ಅದು ಸರಿನೇ. ಕೊಡು ಚಿತ್ರ ಕೊಡು, ಮತ್ತೆ ಗಾಡಿ.
ಅವಯ್ಯ. ಹಬ್ಬ ಹೆಂಗೋ ನಿಲ್ತು. ಸರಿ, ಮನೆ ಕಡೆ ಹೋಗೋಣ ನಡಿ. ಸಾಕು ಇವತ್ತು ಕೆಲಸ. ಇನ್ನ ನಾವಿಲ್ಲೇ ಇದ್ರೆ ಅಷ್ಟೇ. ಇನ್ನ ಬಂದ್ರೆ ಬರ್ತೈತೆ, ಹೇಳಕ್ಕಾಗಲ್ಲ. ದಿಢೀರಂತ ಬರ್ತೈತೆ, ದಿಢೀರಂತ ನಿಲ್ತೈತಿ ಮಳೆ.
ಅದು ಸರಿನೇ, ನಡಿ ಹೋಗ್ಬಿಡೋಣ. ಯಾಕೆ ಸುಮ್ಮನೆ ಬಾ ಮುದ.
ಅಯ್ಯೋ ಒಂದ್ ನಿಮಿಷ ನಿಂತ್ಕೊಯ್ಯ. ನೋಡಿ ಇದನ್ನ ಮಾಡ್ಬಿಟ್ಟೆ. ನಾಳೆ ಶುಕ್ರವಾರ ಬೇರೆಯಾ, ಶುಕ್ರವಾರ ಪೂಜೆಗೆ ಹೂವು ಬೇಡವ ನನಗೆ? ಅಯ್ಯೋ ಗಿಡದಲ್ಲಿ ಕಿತ್ತಿಟ್ಕೋಣ ಅನ್ಕೊಂಡೆ. ಸರಿ ಕೆಲಸ ಎಲ್ಲ ಐತೆ, ಮುಗಿದ್ಮೇಲೆ ಕಿತ್ತಿಟ್ಕೋಣ ಅನ್ಕೊಂಡೆ. ನೋಡು ಲೇಟೇ ಆಗೋಯ್ತು. ಹೂವು ಕಿತ್ಕೊಂಡ್ಬರ್ತೀನಿ, ಗಾಡಿ ಹತ್ರ ಇರಯ್ಯ ಹೋಗಿ.
ಹಾ ಹಾ, ಅದನ್ನ ಮೊದ್ಲೇ ಮಾಡಲ್ಲ ನೋಡಿ ನೀನು.
ಮೊದ್ಲೇ ಮಾಡಕ್ ನೀನು ಸುಮ್ಮನಿದ್ನಾ? ನಾನು ಕೆಲಸ ತಾನೇ ಮಾಡ್ತಿದ್ದೀನಿ ನಿನ್ ಜೊತೆ ಸೇರ್ಕೊಂಡು. ಒಂದ್ 10 ನಿಮಿಷ ಇರು, ಬೇಗ ಬೇಗ ಕಿತ್ಕೊಂಡ್ ಬಂದ್ಬಿಡ್ತೀನಿ. ಮನೇಲಿ ತಾನೇ ಕಟ್ಕೊಳೋದು, ಬರೀ ಕಿತ್ತಿ ಕವರ್ ಹಾಕೊಂಡ್ ಬರ್ತೀನಿ. ಮನೇಲಿ ಕಟ್ಕೊಳೋಣ. ನಾಳೆ ಪೂಜೆಗೆ ನೀನು ದುಡ್ಡು ಕೊಡ್ತಾರ್ತೀಯಾ ಹೇಳು? ದುಡ್ಡು ಕೊಡ್ತಾರ್ತೀಯಾ? ಮಳೆನೆ 30 40 ಅಂತಾರೆ. ಅದೇನ್ ಚೆನ್ನಾಗಿರಲ್ಲ, 2 ದಿನ 3 ದಿನ ಮಾಡ್ತಾರೆ ಹೂವ. ಇಲ್ಲಿ ಫ್ರೆಶ್ ನಮ್ ಗಿಡದಲ್ಲ ಐತೆ. ಹೆಂಗ್ ಅರಳ್ಬಿಟ್ಟು ಘಮ ಘಮ ಅಂತ ಇತ್ತು ಮಲ್ಲಿಗೆ ಗಿಡ ತುಂಬಾ ಹೂವು ಇತ್ತು. ಅದಕ್ಕೆ ಕಿತ್ಕೊಂಡ್ ಬಂದ್ಬಿಡ್ತೀನಿ.
ಸರಿ ಸರಿ ಮೇಡಮ್, ಕಿತ್ಕೊಂಡ್ ಬನ್ನಿ. ಕಾಯ್ತೀನಿ. ನೀನೇನ್ ಮಾಡೋದು, ಬಿಟ್ಬಿಟ್ಟು ಹೋದ್ರೆ ಸುಮ್ಮನೆ ಬಿಡ್ತೀಯಾ? ಮನೆಗೆ ಬಂದು ನಾನು ರುಬ್ಬಾಕ್ತೀಯ.
ಈ ಮಾತಿಗೆ ಏನು ಕಮ್ಮಿ ಇಲ್ಲ. ಕೊಬ್ಬಂತೂ ಒಂಚೂರು ಕಮ್ಮಿ ಇಲ್ಲ ನೀನು ಬಿಡು.
ಸಾಕು ಸಾಕು ಮಾತಾಡಿದ್ದು, ಬೇಗ ಕಿತ್ಕೊಂಡ್ ಬಾ, ಇಲ್ಲದ್ರೆ ಬಿಟ್ಕೊಂಡು ಹೋಗ್ಬಿಡ್ತೀನಿ, ಈಗಲೇ ಹೇಳ್ತೀನಿ.
ಏನ್ ಬಿಟ್ಬಿಟ್ಟು ಮನೆಗೆ ಬಂದು ಸೇರ್ಕೊಂತೀಯನಯ್ಯ ನೀನು ಹೇಳು?
ಸಾಕು ಹೋಗಿ ಮಾತಾಡಿದ್ದು. ಹೋಗ್ ಬೇಗ ಕಿತ್ಕೊಂಡ್ ಬಾ, ಗಾಡಿ ಹತ್ರ ನಿಂತಿರ್ತೀನಿ.
ನೋಡು ಇನ್ನ ಇಷ್ಟು ದೂರ ಇದ್ದೀನಿ, ಆಗ್ಲೇ ಗಮ್ ಅಂತೈತೆ ಮಲ್ಲಿಗೆ ಹೂವು. ಎಷ್ಟೇ ಹೂವಿದ್ರೆ ಈ ಮಲ್ಲಿಗೆ ಹೂ ತರ ಘಮ ಘಮ ಅನ್ನಲ್ಲ ನೋಡು. ಇದ್ರ ತರ ಪರಿಮಳ ಘಮ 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 ಅಂತೈತೆ. ತುಂಬಾನೇ ಚೆನ್ನಾಗೈತೆ. ಗಿಡ ತುಂಬಾ ಅರಳೈತೆ, ಮಗು ಸೈಜ್ ಕಿತ್ಕೊಂಡ್ಬಿಡೋಣ. ಕಟ್ಟಿದ್ರೆ ನಾಳೆಗೆ ಅರಳ್ಕೊಂತೈತೆ. ಈ ಮಲ್ಲಿಗೆ ಹೂ ನೋಡ್ತಿದ್ರೆ ನಮ್ಗೆ ಯಾರ್ ಜ್ಞಾನ ಬರ್ತೈತೆ. ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ಸೂಜಿ ಮಲ್ಲೆ ಮಲ್ಲಿಗೆ ಮಲ್ಲಿಗೆ.
ಯಾ ಮುದಾ, ಬೇಗ ಕಿತ್ಕೊಂಡ್ ಬಾರೆ, ಮತ್ತೆ ಮಳೆಗಿಳೆ ಬಂದದ್ದು. ಏನೇ ಲೋಗ ಆಡೇನೋ ಆಡ್ಕೊಂಡು ನಿಂತಿದಂಗಿದ್ಯಾ?
ಅಯ್ಯಯ್ಯ, ಇವ ಹಿಂಗೆ ಅಷ್ಟು ದೂರ ಇದ್ರು ಕೇಳಿಸ್ಬಿಟ್ಟೈತೆ ನೋಡು. ನೆಮ್ಮದಿ ಒಂದು ಆಡ ಆಡಕ್ ಬಿಡ್ತಾನೆ ನೀನು. ಆಯ್ತು ಇರಯ್ಯ, ಬಂದೆ. ಇನ್ನೊಂದ್ ಚೂರು ಐತೆ, ಬಿಡ್ಕೊಂಡ್ ಬರ್ತೀನಿ. ಎಲ್ಲ ಬಿಡ್ಸ್ಬಿಟ್ಟಿದ್ದೀನಿ, ಇನ್ನೊಂದ್ ಸ್ವಲ್ಪ ಐತೆ, ಬಿಡ್ಕೊಂಡ್ ಬರ್ತೀನಿ ಇರು. ಆಯ್ತು, ಇನ್ನೊಂದ್ 2 ನಿಮಿಷ.
ಬೇಗ ಬಾ.
ಆಯ್ತು ಆಯ್ತು ತಡಿ. ಹೆಂಗೋ ತೋಟದಲ್ಲಿ ಇಟ್ರೆ ಒಂದೇ ಎರಡು ಗಿಡ ಇಟ್ಕೊಂಡ್ರೆ ನೋಡು ಪೂಜೆಗೆ ಆಗುತ್ತಿತ್ತು ಹೂವ. ಒಂದೊಂದ್ಸತಿ ಅಂತೂ ಹೂವನೇ ಸಿಕ್ಕಲ್ಲ. ಏನ್ ಯಾವಾಗಲೂ ನಾವು ಸಂತಿಗೆ ಹೋಗಿ ಇಸ್ಕೊಂಡ್ ಬರಕತ್ತೈತಾ ಹೇಳು? ಯಾವ್ದೋ ಒಂದು ಸಣ್ಣ ಪುಟ್ಟ ಹಿಂಗೆ ಇಟ್ಕೊಬೇಕು. ಇದ್ರ ಜೊತೆಗೆ ಒಂದು ನಾಲ್ಕು ಥರ ಕಲರ್ದು ದಾಸವಾಳ ತಂದು ಇಟ್ಕೊಬೇಕು, ಡೈಲಿ ಪೂಜೆಗೆ ಆಗುತ್ತೆ. ಇನ್ನೇನು ಯಾವಾಗಲೂ ಸಂತೆಗೆ ಹೋಗಿ ತರಕಾಗುತ್ತೆ ಹೂವನ? ಮನೆ ಹತ್ರ ಹೂ ಮಾರೋಳು ಫಸ್ಟ್ ಯಮ್ಮನ್ ಬರ್ತಾ ಇದ್ಲು, ಯಮ್ಮನ ಎಲ್ಲ ಅವ್ರವ್ರ ಹೋಗಿ ತಿರ್ಗಾ ಬಂದೇ ಇಲ್ಲ. ಹೂವಗಳಿಗೆ ಕಷ್ಟ ಆಗ್ಬಿಟ್ಟೈತಿ. ಹಾಯ್ ಫ್ರೆಂಡ್ಸ್, ಏನ್ ನೋಡ್ತಿದ್ದೀರಾ? <laughs> ಮನೆಗಾಗಷ್ಟು ಹೂವು ಇಲ್ಲ ಸಿಕ್ತು, ಪೂಜೆ ಹೆಂಗೋ ಆಯ್ತು ನನಗೆ, ಪರವಾಗಿಲ್ಲ. ಇವಾಗೆಲ್ಲ ಯಾರು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಕೂಡ ಮಾತ್ರ ಮರಿಬೇಡಿ. ತುಂಬಾ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಲೈಕು ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.